ಈಗ ರೆಸಿಪಿ ಟೈಮ್. ನಾನೀಗ ಹೆಲ್ದಿಯಾಗಿರುವಂಥ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ರಾಗಿ ಹಿಟ್ಟನ್ನು ತೆಗೆದುಕೊಂಡಿದ್ದಾರೆ ನಮ್ಮ ಮಮ್ಮಿ. ರಾಗಿ ಹಿಟ್ಟು ಒಂದು ಎರಡು ಗ್ಲಾಸಷ್ಟು ರಾಗಿ ಹಿಟ್ಟು. ಇದಕ್ಕೆ ನಾನು ಬಿಸಿ ನೀರನ್ನು ಹಾಕ್ಕೊಂಡು ಹಸಿಮೆಣಸಿನ್ಕಾಯಿ, ನೀರುಳ್ಳಿ ಆ್ಯಂಡ್ then ಕೊತ್ತಂಬರಿ ಸೊಪ್ಪು ಚಿಕ್ಕದಾಗಿ ಚಾಪ್ ಮಾಡಿಕೊಟ್ಟಿದ್ದೆ ಮಮ್ಮಿಗೆ. ಅದನ್ನ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದಾರೆ. ನೋಡಿ ಯಾವ ರೀತಿ ಇದನ್ನ ಸ್ವಲ್ಪ ನೀರು ಹಾಕ್ಕೊಂಡು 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 ಇದನ್ನ ಜಸ್ಟ್ ತುಂಬ ಚೆನ್ನಾಗಿ ನಾದಬೇಕು. ನೀವು ಎಷ್ಟು ಚೆನ್ನಾಗಿ ನಾದ್ತೀರೋ ಅಷ್ಟು ಚೆನ್ನಾಗಿ ರಾಗಿ ರೊಟ್ಟಿ ಬರುತ್ತೆ. ಇದನ್ನು ಬಾಣಲಿ ರೊಟ್ಟಿ ಅಂತಂತಾರೆ, ತಾಳಿಪಟ್ಟು ಅಂತಂತಾರೆ. ಸೊ I love this ರೊಟ್ಟಿ. ಇದರಿಂದ ತುಂಬ ಹೆಲ್ದಿ, ಹೆಲ್ತ್ ಬೆನಿಫಿಟ್ಸ್ ಕೂಡ ತುಂಬ ಇದೆ, ಹೆಲ್ತ್ ಕಾನ್ಷಿಯಸ್ ಕೂಡ ತುಂಬ ಇದೆ ಈ ಒಂದು ಟಿಫನ್ ಮಾಡ್ಕೊಳ್ಳೋದ್ರಿಂದ. ನಮ್ಮ ಮನೇಲಿ ಇವತ್ತು ಇದೇ ಟಿಫನ್ ಆಗಿತ್ತು. ನೋಡಿ ಯಾವ ರೀತಿ ನಾದ್ಕೊಳ್ತಾನೆ ಇದ್ದಾರೆ, ನಾದ್ಕೊಳ್ತಾನೆ ಇದ್ದಾರೆ, ನಾದ್ಕೊಳ್ತಾನೆ ಇದ್ದಾರೆ ನಮ್ಮ ಮಮ್ಮಿ. ಎಷ್ಟು ಚೆನ್ನಾಗಿ ಜಾಸ್ತಿ ಹೊತ್ತು ನಾದ್ಕೊಳ್ತೀವೋ ರೊಟ್ಟಿಗಳೇನಿರುತ್ತೆ ಅದು ಮುರಿಯುವಂಥ ಚಾನ್ಸ್ ಇರಲ್ಲ, ಕಟ್ಟಾಗುವಂಥ ಚಾನ್ಸ್ ಇರಲ್ಲ. ಇಲ್ಲದ್ರೆ ತುಂಬ ಇರಿಟೇಷನ್ ಆಗಿಬಿಡುತ್ತೆ, ಯಾಕಾದರೂ ಹಚ್ಕೊಂಡು ಈ ರೊಟ್ಟಿ ಕೆಲಸ ಅಂತ ಅಂದ್ಕೊಂಡ್ಬಿಡ್ತೀವಿ. ಸೊ ಈ ರೀತಿ ಚೆನ್ನಾಗಿ ಇದನ್ನ ನಾದ್ಕೋಬೇಕು. ಓಕೆ, ಈಗ ಒಂದು ಪ್ಲಾಸ್ಟಿಕ್ ಕವರ್ನ ಹಾಕ್ಕೊಳ್ತಾ ಇದ್ದಾರೆ. ನಿಮ್ಮ ಮನೇಲಿ ಯಾವುದೇ ಪ್ಲಾಸ್ಟಿಕ್ ಕವರ್ ಇದ್ದರೆ ಅದನ್ನ ಕಟ್ ಮಾಡಿಕೊಂಡು ನೀವು ಈ ರೀತಿ ಹಾಕ್ಕೊಳ್ಳಿ. ಅದಕ್ಕೆ ಆಯಿಲ್ ಗ್ರೀಸಿಂಗ್ ಮಾಡಿ ಜಸ್ಟ್ ಮತ್ತೆ ಒಂದು ಬಾಲಷ್ಟು ನೀವು ಚಿಕ್ಕ ಬಾಲಷ್ಟು ನೀವು ರಾಗಿ ಹಿಟ್ಟನ್ನ ಎಲ್ಲಿ ಕಲಿಸ್ಕೊಂಡಿದ್ದೀವಿ ಅದನ್ನ ತಗೊಂಡು ಈ ರೀತಿ ಅದಕ್ಕೆ ಜಸ್ಟ್ ಕೈಗೆ ಸ್ವಲ್ಪ ಆಯಿಲ್ ಗ್ರೀಸಿಂಗ್ ಮಾಡಿ ಈ ರೀತಿ ನೀವು ತಟ್ಕೊಂಬಿಡಿ. ತುಂಬ ಈಸಿ ಅಂದರೆ ತುಂಬ ಈಸಿಯಾಗಿ ಸ್ಟೆಪ್ಪಲ್ಲಿ ಮಾಡುವಂತಹ ರೆಸಿಪಿ ಇದು, ಅಷ್ಟೇ ಹೆಲ್ದಿ. ನಮ್ಮ ಮನೆಗಂತೂ ಇದು ಎಲ್ಲರಿಗೂ ತುಂಬಾ ಇಷ್ಟ. ಆಶು ಅಂತೂ ಇಷ್ಟಪಟ್ಟು ತಿಂತಾನೆ, ಎಲ್ಲರಿಗೂ ಇಷ್ಟ ಟೋಟಲಿ. ನೋಡಿ ಅಷ್ಟು ನಾದ್ಕೊಂಡಿದ್ರು ಆ ಕಡೆ ನೀವು ಕಾಣ್ತಾ ಇರ್ಬೋದು, ಜಸ್ಟ್ ಸ್ವಲ್ಪ ಬಿಟ್ಕೊಂಡಿದೆ. ಮತ್ತು ಅದನ್ನ ಕವರಪ್ ಮಾಡ್ಕೋಬೋದು, ನೋ ಪ್ರಾಬ್ಲಮ್. ನೋಡಿ ಕವರಪ್ ಆಗೇ ಹೋಯಿತು. ಈಗ ಇದನ್ನು ನಾನು ತಗೊಂಡು ತುಂಬ ನಿಧಾನಕ್ಕೆ ತವಾ ಮೇಲೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಕಾದಿರಬೇಕು ನಿಮ್ಮ ತವಾ. ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಇದನ್ನ ನಾನು ರೊಟ್ಟಿಯನ್ನು ಹಾಕ್ಕೊಂಡ್ಬಿಟ್ಟೆ. ಮತ್ತು ಒಂದು ಕಾಲು ಸ್ಪೂನಷ್ಟು ಇದ್ರ ಮೇಲೆ ಮತ್ತೊಂದು ಸ್ವಲ್ಪ ಆಯಿಲ್ ಹಾಕ್ಕೋಬೇಕು. ಈ ರೊಟ್ಟಿಗಳು ಮಾಡಬೇಕಾದ್ರೆ, ಯಾವುದೇ ರೀತಿಯ ರೊಟ್ಟಿಗಳು ಮಾಡಬೇಕಾದ್ರೆ ನೀವು ಹಳೆ ಕಾಲದ ಏನು ತವಾ ಸಿಗ್ತಿತ್ತಲ್ಲ, ಈಗಲೂ ಎಷ್ಟೋ ಮನೆಗಳಲ್ಲಿ ಇದನ್ನೇ ನಾವು ಯೂಸ್ ಮಾಡ್ತಾ ಇದ್ದೀವಿ. ಇದಕ್ಕೆ ಯಾವುದೇ ಕಾರಣಕ್ಕೂ ಪ್ಯಾನ್ ಯೂಸ್ ಮಾಡಬೇಡಿ, ಈ ರೀತಿಯ ಡೂಮ್ ಇರುವಂತಹ ತವಾನೇ ಯೂಸ್ ಮಾಡಬೇಕು. ಆವಾಗ ನಮ್ಮ ರೊಟ್ಟಿಗಳು ಯಾವುದೇ ರೀತಿಯ ರೊಟ್ಟಿಗಳೇ ಆಗಿರಲಿ, ರಾಗಿ ರೊಟ್ಟಿ ಆಗಿರಬಹುದು, ಜೋಳದ ರೊಟ್ಟಿ ಆಗಿರ್ಬೋದು, ಅಕ್ಕಿ ರೊಟ್ಟಿ ಆಗಿರ್ಬೋದು, ಎಂಥ ರೊಟ್ಟಿ ಕೂಡ ಈ ರೀತಿ ಡೂಮ್ ಆಗಿರುವಂತಹ ಐರನ್ ತವಾ ಸಿಗುತ್ತಲ್ಲ, ಅದ್ರಲ್ಲಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೂ ಐರನ್ ತವಾ ಯೂಸ್ ಮಾಡೋದು ತುಂಬಾ healthy rather than non stick tawa.
ಅಟ್ಲೀಸ್ಟ್ ಯೂಸ್ ಮಾಡ್ಕೊಳ್ಳೋಂತಹ ಒಂದು ಆಪ್ಷನ್ ಇದ್ದಾಗ ಈ ರೀತಿ ಹೆಲ್ದಿ ಕಾನ್ಷಿಯಸ್ ಆಗಿ ನೋಡ್ಕೊಂಡು ಯೂಸ್ ಮಾಡಿಕೊಂಡ್ರೆ ಒಳ್ಳೇದಲ್ವಾ. ಸೊ ಇದನ್ನ ನೋಡಿ ನೀವು ಯಾವ ರೀತಿ ಹೊಗೆ ಆಡ್ತಾ ಇದೆ ಅಂತ ನಾನು ಫ್ಲಿಪ್ ಮಾಡಿಕೊಂಡೆ. ಈ ರೀತಿ ಚೆನ್ನಾಗಾಗಿದೆ, ಸ್ವಲ್ಪನೂ ಮುರಿದಿಲ್ಲ, ಎಲ್ಲೂ ಸೀಳಿಲ್ಲ, ಎಷ್ಟು ಚಂದವಾಗಿ ಬಂದಿದೆ, ಅಂಟಿಲ್ಲ. ಬಟ್ ಏನು ಅಂದರೆ ತವ ಮಾತ್ರ ಚೆನ್ನಾಗಿ ಬಿಸಿಯಾಗಿರಬೇಕು ಅಷ್ಟೆ. ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕ್ಕೊಳ್ಳೋಂಗಿದ್ರೆ ಹಾಕ್ಕೋಬೋದು, ಇನ್ನೂ ಟೇಸ್ಟಿ ಅನಿಸ್ಬಿಡುತ್ತೆ. ಬಟ್ ತುಪ್ಪ ನಾನು ಆಮೇಲೆ ಹಾಕ್ಕೊಳ್ತೀನಿ. ಎಷ್ಟು ಆಲ್ಮೋಸ್ಟ್ ನಮ್ಮ ರಾಗಿ ರೊಟ್ಟಿ ನಂಬರ್ ಒನ್ ಆಗೋಯ್ತು. ಈಗ ನಾನು ಒಂದು ಪ್ಲೇಟಿಗೆ ಇದನ್ನ ಟ್ರಾನ್ಸ್ಫರ್ ಮಾಡ್ಕೋತೀನಿ. ಈಗ ಫಾಸ್ಟ್ ಫಾರ್ವರ್ಡ್ ಮಾಡಿಬಿಟ್ಟು ಇನ್ನೊಂದು ಸರಿ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಈ ರೀತಿ ರೊಟ್ಟಿ ಮಾಡ್ಕೋಬೇಕಾದ್ರೂ ಫಸ್ಟ್ ಒಂದು ಬಾಲ್ ಏನು ತಗೊಳ್ತೀವಲ್ಲ ಅದನ್ನು ಕೂಡ ಕೈಯಲ್ಲಿ ಸ್ವಲ್ಪ ನಾದ್ಕೊಂಡು ಆಮೇಲೆ ಈ ರೀತಿ ತಟ್ಕೋಬೇಕು. ಆಯಿಲ್ ಗ್ರೀಸಿಂಗ್ ಮಾಡಲೇಬೇಕು. ತಟ್ಕೊಂಡಾದ ನಂತರ ಇದನ್ನ ತವಾ ಮೇಲೆ ನಾವು ಜಸ್ಟ್ ಟ್ರಾನ್ಸ್ಫರ್ ಮಾಡಬೇಕು. ಫ್ರೆಂಡ್ಸ್, ಇದು ಚಟ್ನಿ, ಕಾಯಿ ಚಟ್ನಿ, ಟೊಮೆಟೊ ಚಟ್ನಿ, ಮೆಂತ್ಯ ಚಟ್ನಿ, ನಾನ್ ವೆಜ್ ಮಾಡಿದರೆ ನಾನ್ ವೆಜ್ ಗ್ರೇವಿ, ತುಂಬಾ ಸೂಪರ್ಬ್ ಆಗಿರುವಂಥ ಕಾಂಬಿನೇಷನ್. ಎಲ್ಲದಕ್ಕೂ ಸೂಟ್ ಆಗುತ್ತಿದು. ಅಂದರೆ ಹಾಗೆ ನಾವು ತಿಂತೀವಿ ಅಂತಂದರೆ ನೀವು ಹಾಗೆ ತಿನ್ಕೊಂಬಿಡ್ಬೋದು, ಅಷ್ಟು ಸೂಪರ್ಬ್ ಆಗಿರುವಂಥ ಕಾಂಬಿನೇಷನ್. ಈಗ ಇದನ್ನ ಚೆನ್ನಾಗಿ ಎರಡೂ ಸೈಡ್ ಕುಕ್ ಮಾಡ್ಕೊಂಬಿಟ್ಟು ಒಂದು ಪ್ಲೇಟಿಗೆ ನಾನು ಟ್ರಾನ್ಸ್ಫರ್ ಮಾಡಿಕೊಂಡು ಹೇಗಾಗಿತ್ತು, ಯಾವುದ್ರ ಜೊತೆ ಕಾಂಬಿನೇಷನ್ ಮಾಡಿಕೊಂಡು ನಾವು ತಿಂದ್ವಿ ಅಂತ ನಿಮ್ಗೆ ತೋರಿಸ್ತೀನಿ. ನೋಡಿ ಎಷ್ಟು ಸೂಪರ್ಬಾಗಿ ಎಮ್ಮೆಯಾಗಿ ಕಾಣ್ತಿದೆ. ನಮ್ಮ ಮನೇಲಿ ಮೆಂತ್ಯ ಚಟ್ನಿ ನಮ್ಮ ಮಮ್ಮಿ ಯಾವಾಗಲೂ ಮಾಡಿರ್ತಾರೆ, ಯಾಕಂದರೆ ಅದು ನನ್ನ ಫೇವ್ರೇಟ್. ಈಗ ನೋಡ್ತೀನಿ ಹೇಗಿದೆ ಅಂತ ಹೇಳ್ತೀನಿ. ಆಹಾ ಹಾ, ಸೂಪರ್, ಖಾರ ಖಾರವಾಗಿ ತುಂಬ ಚೆನ್ನಾಗಿದೆ. ಮೆಂತ್ಯ ಚಟ್ನಿ ಕೂಡ ತುಂಬ ಚೆನ್ನಾಗಿದೆ, ಒಳ್ಳೆ ಕಾಂಬಿನೇಷನ್. ಮಮ್ಮಿ ಏನಂದರು, ಯಾಕೆ ಹಾಗೆ ತಿಂತಾ ಇದೆಯಾ, ಆ ರೊಟ್ಟಿಗೆ ತುಪ್ಪವನ್ನು ಗ್ರೀಸಿಂಗ್ ಮಾಡ್ಕೊಂಡು ತಿನ್ನು ಅಂತ ಅಂದರು. ನಾನು ತುಪ್ಪ ಜಾಸ್ತಿ ತಿನ್ನಲ್ಲ, ಯಾಕಂದರೆ ಸ್ವಲ್ಪ ನನಗೆ ಹಾಗೇನೆ. ಜಸ್ಟ್ ಸ್ವಲ್ಪ ಅಮ್ಮ ಹೇಳಿದರು ಅಂತ ರೊಟ್ಟಿಗೆ ನಾನು ತುಪ್ಪವನ್ನು ಗ್ರೀಸಿಂಗ್ ಮಾಡಿಕೊಂಡು ತುಪ್ಪದ ಜೊತೆ ಆ ಕಡೆ ಕಾಣ್ತಾ ಇರೋದು ಟೊಮೆಟೊ ಚಟ್ನಿ, ಅದ್ರ ಜೊತೆಲಿ ನಾನು ಕಾಂಬಿನೇಷನ್ ಮಾಡಿಕೊಂಡು ತಿಂದೆ ನೋಡಿ ಫ್ರೆಂಡ್ಸ್. ಮಾ ದೇವರೇ, ಬ್ರಹ್ಮಾಂಡ ಸ್ವರ್ಗ, ನಿಜವಾಗಿಯೂ ಅಷ್ಟು ಸೂಪರ್ವಾಗಾಯಿತು. ನಿಜವಾಗ್ಲೂ I insist to try this recipe today itself.